ನಿನ್ನ ಹೇರ್ ಕಟ್ ನಿಂದು ಫುಲ್ ಸ್ನಾನ ನಿನ್ನ ಕಿವಿ ಕ್ಲೀನು ನಿನ್ನ ಮೂತಿ ಕ್ಲೀನು ನಿನ್ನ ಕುಂಡಿ ಕ್ಲೀನು ಎಲ್ಲ ಇವಾಗ ಆಗುತ್ತೆ ನಡಿ ಹೋಗೋಣ ಇವರಿಬ್ಬರ ಸಾಕಷ್ಟು ಜನ್ಮ ಸಾಕಾಗ್ತದೆ ನನಗೆ ನನ್ನ ಕೈ ಬಿಡಬೇಡಿ ನಾನು ಬಡವ ನಂದಿದ್ದೇನೆ ಇವನ್ ಮಗ ನೋಡ್ಬಿಟ್ಟು ಹೇಳಿ ಈ ನನ್ನ ಮಗ ಮನೆ ಕಾಯ್ತಾನ ನಿಜವಾಗ್ಲೂ ಅದಕ್ಕೆ ಬೇಜಾರಾಗಿದ್ರೆ ಮತ್ತೊಮ್ಮೆ ಸಾರಿ ಕೇಳ್ತೀನಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಹ್ಯಾಪಿ ತಗೋ ಆಯಿಲ್ ಮಸಾಜ್ ಮಜ್ಜ ಮಾಡಿ ತಾಯಿ ಮಸಾಜ್ ಚುಟ್ಟಿ ಬಾಸ್ ಸೇ ನಾನು ಎಂತಿದ್ದಾರೆ ನಾನು ಯಾರು ಮುಟ್ಟಕ್ಕೆ ಬಿಡಲ್ಲ ಅವಳು ಎರಡು ಹಿಂಗೆ ಮುಟ್ಟಕ್ಕೆ ಬಂದಾಗ ಹಾ ಅಂತಾಳೆ ಹಾ ಅಂತಾಳೆ ಹೆಣ್ಮಕ್ಳು ಬಗ್ಗೆ ಹೇಳಂಗೆ ನಮಗೆ ಆಗಲ್ಲ tɔmɔnse <tabas> gelido. tɔmɔnse <tabas> gelido.